ಈಗ ಚಿಕ್ಕೋಡಿಯಲ್ಲಿ ಬೇರೆ ಮೂರೇ ಬಂದವ ಸರ್ ಅಪ್ಲಿಕೇಶನ್, ಬೆಳಗಾವಿ ಹತ್ತು ಬಂದಿದ್ದಾರೆ.
ಚಿಕ್ಕೋಡಿ ಐದು ಬಂದಿದೆ.
ಅದು ಈಗ ಬಿಜೆಪಿಯನ್ನ ಗೆಲ್ಲ ಅಂದ್ರೆ ಅವ್ರನ್ನ ಸೋಲಿಸಬೇಕು ಅಂತ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಇಲ್ಲ. ಅಷ್ಟು ಪ್ರಬಲ ಅಭ್ಯರ್ಥಿಗಳು ಯಾರು ಇಲ್ಲ ಅಪ್ಲಿಕೇಶನ್.
ಅದೆಲ್ಲ ಮಾಡ್ಬೇಕು, ನಾವ್ ಮಾಡ್ಬೇಕಾಯ್ತಿ. ಎಲ್ಲ ಎಲ್ಲ ಬೂಟು ಸೂಟು ಹೊಲಿಸಿ ಎಲ್ಲ ಕಟಿಂಗ್ ಮಾಡಿ ರೆಡಿ ಮಾಡಿ ಅವನ್ನೆಲ್ಲ ಟಾಯ್ ಹಾಕಿ ಕೊಡಿಸ್ಬೇಕಾಯ್ತಿ. ರೆಡಿ ಇಲ್ಲ, ರೆಡಿ ಮಾಡ್ಬೇಕು ನಾವು.
ಸರ್, ಅಚ್ಚರಿ ಅಭ್ಯರ್ಥಿಗಳು ಸರ್, ಅಚ್ಚರಿ ಅಭ್ಯರ್ಥಿಗಳು ಏನಾದ್ರು ಕಣಕ್ಕಿಳಿಸ್ತಾರ ಸರ್ ಅಂತ?
ಅಚ್ಚರಿ ಏನಿಲ್ಲ.
ಈಗ ಇರ್ತಕ್ಕಂಥ ಲಿಸ್ಟ್ ಏನಾದ್ರು ಅಚ್ಚರಿ ಅಭ್ಯರ್ಥಿಗಳು
ಇದ್ರಾಗ ಅವನ್ನೆಲ್ಲ ಇನ್ನು ಮೂರ್ ತಿಂಗಳೈತಿ, ಜಿಮ್ ಕಳಿಸ್ತೀವಿ, ಜಿಮ್ ನಾಗ ಓಡಾಡ ಅಂತ ಹೇಳ್ತೀವಿ.
ಅಂದ್ರೆ ಆಪರೇಷನ್ ಹಸ್ತ ಏನಾದ್ರು ಆಗುತ್ತಾ ಅಂತ ರಮೇಶ್ ಕತ್ತಿ ಪದೇ ಪದೇ ನಿಮ್ ಬಿ
ಹಾಯ್ ಹಾಯ್ ಪ್ಯಾಟ ಕೊಲ್ಲಾಪುರ ಮಿಲ್ಕ್ ಕುಡಿ ಅಂತ ಹೇಳ್ತೀವಿ ಅವನಿಗೆ.
ಅಲ್ಲ ಸರ್, ಅಂದ್ರೆ ಜನವರಿದಾಗ ಜನವರಿದಲ್ಲಿ ಅನೌನ್ಸ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗತ್ತೆ ಅಂತ
ಅರ್ಜಿ ಹಾಕಿದಾರೆ ಯಾಕ?
ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ.
ತಾವು ಮುಂಚೆ ತಮ್ಮ ಕಳ್ಸಿದ್ರಿ. ಆ ತರ ಏನಾದ್ರು ಒತ್ತಡ ಹಾಕ್ತಾ ಇದ್ದೀರ ಪಾರ್ಟಿ ಮೇಲೆ?
ಹೇಳಿದ್ವಿ. ಈಗ ನಾವು ಹೇ- ನಮ್ ಲಿಸ್ಟ್ ಅಲ್ಲಿ ನಾವೆಲ್ಲ ಜಿಲ್ಲಾ ಇನ್ನೊಂದ್ಸಾರಿ ಫೈನಲ್ ಕೂಡಿ ಒಬ್ಬರನ್ನ ನಾವ್ ಹೇಳ್ತೀವಿ ಇಂಥವ್ರನ್ನತ್ತ, ಅವ್ರಿಗೆ ಅಡ್ವಾನ್ಸ್ ಆಗಿ ಹೇಳ್ತೀವಿ ಕೆಲಸ ಮಾಡ್ಲಿಕ್ಕೆ. ಹೈಕಮಾಂಡ್ ಒಪ್ಪಿಗೆ ತಗೊಳ್ತೀವಿ.